ಜಲಸಂಬಂಧಿ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ಆರಂಭಿಸುವಂತೆ ಡಿವೈಎಫ್ಐನ ರಾಜ್ಯ ಸಮಿತಿಯ ಸದಸ್ಯ ಡಿ ಸ್ಯಾಮ್ಸನ್ ಅವರು ಒತ್ತಾಯಿಸಿದ್ದಾರೆ. ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸಿದ ಡಿವೈಎಫ್ಐ ರಾಜ್ಯ ಸಮಿತಿ ಸದಸ್ಯ ಡಿ ಸ್ಯಾಮ್ಸನ್ ಅವರು, ಮಳೆ ಕಾರಣದಿಂದ ದಾಂಡೇಲಿ ಸುತ್ತಮುತ್ತ ಪ್ರವಾಸಿ ತಾಣಗಳಲ್ಲಿ ಜಲಸಂಬಂಧಿತ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ಸ್ಥಗಿತಗೊಳಿಸಿರುವುದರಿಂದ ಇದಕ್ಕೆ ನಂಬಿಕೊಂಡಿರುವ ಸಾವಿರಾರು ಕುಟುಂಬಗಳು ಸಂಕಷ್ಟವನ್ನ ಎದುರಿಸುವಂತಾಗಿದೆ. ಕೂಡಲೇ ಈ ಪ್ರವಾಸೋದ್ಯಮ ಉತ್ತೇಜಿಸಲು ಹಾಗೂ ಇದನ್ನೇ ನಂಬಿಕೊಂಡಿರುವ ಕುಟುಂಬಗಳ ಹಿತದೃಷ್ಟಿಯಿಂದ ಜಲಸಂಬಂಧಿ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ಈ ಕೂಡಲೇ ಆರಂಭಿಸುವಂತೆ ಡಿವೈಎಫ್ ರಾಜ್ಯ ಸಮಿತಿ ಸದಸ್ಯ ಡಿ ಸ್ಯಾಮ್ಸನ್ ಅವರು ಒತ್ತಾಯಿಸಿದ್ದಾರೆ.
ದಯವಿಟ್ಟು ಇವತ್ತು ಪ್ರವಾಸ ಸ್ಥಾನಗಳನ್ನು ಮಳೆಗಾಲಕ್ಕೆ ಬೇಕಾ ಮಳೆಗಾಲಕ್ಕೆ ಬಿ- ಇರುವಂಥ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಕೂಡ ಪ್ರಯತ್ನವನ್ನ ಮಾಡಬೇಕು. ಮತ್ತು ಜಲಕ್ರೀಡೆ ಏನು ಸ್ಥಗಿತ ಆಗಿದೆ, ದಯವಿಟ್ಟು ಈಗಾಗಲೇ ಮಳೆ ಒಂದು ಹಂತದ ಮುಗಿಯುವಂಥ ಆ, ಸಂದರ್ಭ ಕಾಣ್ತಾ ಇದೆ. ಕೂಡಲೇ ಇವತ್ತು ಜಲಕ್ರೀಡೆಯನ್ನು ಪ್ರಾರಂಭ ಮಾಡಬೇಕು ಜಿಲ್ಲಾಡಳಿತ ಮತ್ತು ಸರ್ಕಾರ. ಮತ್ತು ಈ ಭಾಗದ ಯುವಜನರಿಗೆ ಮತ್ತು ಪ್ರವಾಸೋದ್ಯಮನ ಅವಲಂಬಿತವಾದಂಥ ಕುಟುಂಬಗಳಿಗೆ ಎಲ್ಲರಿಗೂ ಕೂಡ ಅದರಿಂದ ಒಂದು ಸಹಾಯ ಸಹಕಾರ ಆಗ್ತದೆ. ದಯವಿಟ್ಟು ಜಲಕ್ರೀಡೆಯನ್ನು ಪ್ರಾರಂಭ ಮಾಡಬೇಕು ಅಂತ.
ಈ ಸಂದರ್ಭದಲ್ಲಿ ಡಿವೈಎಫ್ಐ ಜಿಲ್ಲಾ ಮುಖಂಡ ಇಮ್ರಾನ್ ಖಾನ್, ಪ್ರಮುಖರಾದ ಯೇಸುರತ್ನ, ದಾಮ್ ಶೆಟ್ಟಿ, ಶಾಹಿಲ್ ಶೇಖ್, ಗೌಸ್, ಅಸ್ಲಾಂ, ಸಮೀರ್, ಗೋಪಿ, ಮಿಬಾರಕ್, ಫಯಾಜ್, ಯಾಸಿನ್, ಮಹೀದ್, ಆಲೋ, ಪ್ರಕಾಶ್, ಜೋಯಲ್, ಸುನಿಲ್, ಕಾಂತರಾವ್ ಮತ್ತು ವಿಶಾಲ್ ಉಪಸ್ಥಿತರಿದ್ದರು. Canara plus news, Dandeli.